ಮುಂದುವರೆದ ಹಾಗೆ ಅದೊಂದು ಕೇಸು ಕೂಡ ಬಹಳ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಯಿತು. ಕ್ರಿಮಿನಲ್ ಕೇಸ್ ಒಂದು ಆರೋಪ ಬಂದಿತ್ತು ಅಪ್ಪನ ಮೇಲೆ.
ಹೌದು ಹೌದು ಹೌದು.
ಅಂದರೆ ಅವರ ಆರೋಗ್ಯ ಸ್ಥಿತಿನೂ ಅಷ್ಟಕ್ಕಷ್ಟೇ ಇತ್ತು. ಆ ಸಂದರ್ಭದಲ್ಲಿ ಹಿಂಗಿದ್ದೊಂದು ಕೇಸ್ ಬಂತು, ಆರೋಪ ಬಂತು. ಆ ಸಂದರ್ಭದಲ್ಲಿ ಏನು ಹೇಳ್ತಾ ಇದ್ರು ಅವರು? ಏ ಹೆಂಗೆ ತಗೊಳ್ತಿದ್ರು ಅದನ್ನು?
ಅವರು ನಮ್ಮ ಆಫೀಸಲ್ಲಿ ರೇಡ್ ಆಗತ್ತೆ.
ಹ್ಞೂ
ಆಫೀಸಲ್ಲಿ ರೇಡ್ ಆದಾಗ they start searching for ಈ ಏನು ಅನ್ಲೈಸೆನ್ಸ್ಡ್ ರಿವಾಲ್ವರ್ನ ಇಟ್ಕೊಂಡಿದ್ದಾರಾ ಅಥವಾ ಕ್ಯಾಶ್ ಏನಾದರೂ ಇದೆಯಾ, ಬರ್ಬರ್ತಿ ಕೋಟ್ಯಾಂತರ ರೂಪಾಯಿಗಳು ಆ ಥರ ಹಂಗಿದೆಯಾ?
ಹ್ಞೂ ಹ್ಞೂ ಇತ್ತ ರವಿ ಬೆಳಗೆರೆ ಹತ್ರ ಕೋಟ್ಯಾಂತರ ರೂಪಾಯಿಗಳು
ಇತ್ತು, ಬ್ಯಾಂಕಲ್ಲಿತ್ತು. ಯಾವುದು ಬ್ಲ್ಯಾಕ್ ಮನಿ ಇರಲಿಲ್ಲ ಅವ್ರ ಹತ್ರ. ಆಮೇಲೆ ಡಿಫಮೇಷನ್, I mean demonetisation ಆಯ್ತಲ್ಲ, ಡಿಮಾನಿಟೇಷನ್ ಆದಾಗ ನಕ್ಕೊಂಡು ಕೂತಿದ್ರು ನಮ್ಮಪ್ಪ.
ಹ್ಞೂ ಹ್ಞೂ
ಯಾಕಂದರೆ ನಮಗೂ ಕೆಲವೆಲ್ಲ ನಮ್ಗೆ ಗೊತ್ತಿಲ್ಲ ಅಂತ ನಾವು ಅಂದ್ಕೊಂಡ್ರು ಅಥವಾ ಗೊತ್ತು ಅಂತ ಅಂದ್ಕೊಂಡ್ರು, who knows ಅಂತ.
ಹ್ಞೂ ಹ್ಞೂ ಹ್ಞೂ
ಅಪ್ಪ ಈಗ ಡಿಮಾನಿಟೈಸ್ ಅಂತ ಏನು ಇವಾಗ ಏನು ಮಾಡಿದವರೆಲ್ಲ ಸಿಕ್ಕಾಕೊಂಡ್ರು, ಎಲ್ಲ ತಗ್ಲಾಕೊಂಡ್ರು, ಅನ್ಭವಿಸ್ತಾರೆ ಬಿಡು ಅಂತೇಳಿ ಆರಾಮಾಗಿ ಕೂತಿದ್ರು. ಒಂದು ರೂಪಾಯಿ ಇರಲಿಲ್ಲ ಅವ್ರ ಹತ್ರ ಬ್ಲ್ಯಾಕ್ ಮನಿ.
ಹ್ಞೂ
ಸೊ ಅವರು ವರಿನೇ ಮಾಡೋ ಹಂಗೆ ಇರಲಿಲ್ಲ.
ಹ್ಞೂ
ಸೊ ಹಾಗಿತ್ತು. ಆ್ಯಂಡ್ ರೇಡ್ ಆದಾಗ they searched for licence unlicensed revolver. ಆ ಥರ ಲೈಸೆನ್ಸ್ಡ್ ರಿವಾಲ್ವರೇ ಇತ್ತು.
ಹ್ಞೂ
ಅಫ್ಕೋರ್ಸ್ ಜಪ್ತಿ ಮಾಡ್ಕೊಂಡ್ರು ಅದನ್ನು, because criminal case ಅಲ್ವಾ, ಸೊ ಗನ್ ಇಟ್ಕೊಳ್ಳೋ ಹಾಗಿಲ್ಲ ಅಂತ ಅದನ್ನು ಜಪ್ತಿ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಲೈಸೆನ್ಸ್ಡ್ ಇತ್ತು.
ಹ್ಞೂ
ಆ್ಯಂಡ್ ದುಡ್ಡಂತೂ ಸಿಗಲಿಲ್ಲ. ಆ್ಯಂಡ್ ಅವಾಗ ಅವರು ಮಧ್ಯಾಹ್ನ ಹೊತ್ತು ಮಲ್ಗೋರು, ಒನ್ ಅವರ್ ನಿದ್ದೆ ಮಾಡೋರು ಮಧ್ಯಾಹ್ನ ಮಲಗಿದ್ರು ಅವರು.
ಹ್ಞೂ ಹ್ಞೂ
ಅವ್ರು ಬಂದಾಗ ರೇಡ್ಗೆ ಬಂದ ಪೊಲೀಸ್ ಅಧಿಕಾರಿಗಳು ಕೂಡ ಇಡೀ ಆಫೀಸ್ ನಮ್ಮದು ಫೋನ್ಗಳೆಲ್ಲ ಕಿತ್ಕೋತಾರೆ, ಲ್ಯಾಂಡ್ಲೈನ್ ಕಿತ್ತು ಹಾಕ್ತಾರೆ, because that how it works ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಯಾರಿಗೂ ಸಂಪರ್ಕ ಮಾಡೋ ಹಾಗಿಲ್ಲ, ಹಾಗೆಲ್ಲ ಇತ್ತು. ಅವರು ಅವ್ರನ್ನ ಎಬ್ಬಿಸ್ ಅವ್ರ ಅವ್ರ ಕೆಲಸದ ಶೈಲಿ ಅವ್ರಿಗೂ ಗೊತ್ತಿತ್ತು.
ಹ್ಞೂ
ಸೊ ಅವ್ರನ್ನ ಎಬ್ಸೋದು ಬೇಡ, ಅವ್ರು ನನ್ನನ್ನು ಕೇಳಿದರು, ಈ ಎಷ್ಟೊತ್ತಿಗೆ ಎದ್ದೇಳ್ತಾರೆ? ಒನ್ ಅವರ್ ಮಲಗ್ತಾರೆ ಸರ್ ಅವರು, ಈಗ ಮಲಗಿದ್ದಾರೆ, ಊಟ ಮಾಡಿದ್ರು ಮಲಗಿದ್ದಾರೆ, ಪರವಾಗಿಲ್ಲ ನಾವು ಮಿಕ್ಕಿದೆಲ್ಲ ಸರ್ಚ್ ಮಾಡ್ಕೋತೀವಿ ಅಂತ.
ಹ್ಞೂ ಹ್ಞೂ
ಅಷ್ಟರಲ್ಲೆಲ್ಲ ಸರ್ಚ್ ಮಾಡಿದರು. ಆಮೇಲೆ ಎಬ್ಸೋಕ್ಕಾಗತ್ತಾ ಅಂತ ಕೇಳಿದ್ರು. ಆಯಿತು ಸರ್ ಎಬ್ಸ್ತೀವಿ ಅಂತ ಎದ್ಬಿಟ್ಟು ನಾನು ನಾ ಹೇಳಿ ಹಿಂಗೆ ಹೇಳಿದ್ವಿ, ನನ್ನ ವೀಣಾ ಅಂತ ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಅವರು ಹೋಗಿ ಹೇಳ್ತಾರೆ, ಬಾಸ್ ಈ ಥರ ಬಂದಿದ್ದಾರೆ, ರೇಡ್ ಆಗಿದೆ.
ಹ್ಞೂ ಹ್ಞೂ.
ನಂದ ಏನಂತೆ, ಏನಕ್ಕೆ ರೇಡು ಅಂತ. ಸೊ ಈ ಥರ ಹಿಂಗಾಗಿದೆ, ಅದಕ್ಕೆ ಏನೋ ಕ್ರಿಮಿನಲ್ ಕೇಸ್ ಆಗಿದೆ ನಿಮ್ಮ ಮೇಲೆ ಅಂತ. ಸರಿ ಆಯಿತು, ಹೌದಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.